ಶಾಂತಿಯುತವಾಗಿ ನಡೆದ ಉಪಚುನಾವಣೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ 1ನೇ ವಾರ್ಡ್ನ ಜಾಗನೂರಹಟ್ಟಿ ಗ್ರಾಮದಲ್ಲಿ ನಡೆದ ಉಪಚುನಾವಣೆ ಶಾಂತಿಯುತವಾಗಿ ಜರುಗಿತು. ತೆರವಾಗಿದ್ದ ಪಟ್ಟಣ ಪಂಚಾಯಿತಿ ಸ್ಥಾನಕ್ಕೆ ನಡೆದ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಚಂದ್ರಮ್ಮ, ಬಿಜೆಪಿ ಪಕ್ಷದಿಂದ ಎಚ್ ಮಲ್ಲೇಶಪ್ಪ, ಪಕ್ಷೇತರರಾಗಿ ಎಂಟಿ ಮಂಜುನಾಥ ನಾಮಪತ್ರ ಸಲ್ಲಿಸಿದರು. ಶನಿವಾರ ಬೆಳಗ್ಗೆ 7 ಗಂಟೆಯಿಂದ ಮತದಾನ ಪ್ರಾರಂಭವಾಗಿ ಸಂಜೆ 5 ಗಂಟೆಗೆ ಮುಕ್ತಾಯವಾಯಿತು. ಮತದಾರರು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನು ಚಲಾಯಿಸಿದರು. ಒಟ್ಟು 929 ಮತದಾರರಿದ್ದರು. ಇವರಲ್ಲಿ 801 ಮತದಾರರು ತಮ್ಮ ಮತದಾನ ಹಕ್ಕನ್ನು ಚಲಾಯಿಸಿದರು. 86%ರಷ್ಟು ಮತದಾನವಾಗಿದೆ. ಒಟ್ಟು ಗಂಡು 472 ಮತದಾರರಲ್ಲಿ 423 ಗಂಡು ಮತದಾರರು ಹಾಗೂ ಒಟ್ಟು ಹೆಣ್ಣು 457 ಮತದಾರರಲ್ಲಿ 378 ಹೆಣ್ಣು ಮತದಾರರು ತಮ್ಮ ಮತವನ್ನ ಚಲಾಯಿಸಿದರು. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿ ಹರಿಪ್ರಸಾದ್, ಉಪ ಚುನಾವಣಾ ಅಧಿಕಾರಿ ಡಿಎಸ್ ಪಾಲಯ್ಯ, ಬಿಎಲ್ ಒಬಿ ಕುಬೇರಪ್ಪ, ಮತಗಟ್ಟೆ ಅಧಿಕಾರಿಗಳಾದ HT Rudresh, KM Mallikarjun, T Bommalingappa, C Hanumanthappa ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಹರೀಶ್, NKS TV4 news, ನಾಯಕನಹಟ್ಟಿ.
ಈ ದಿನ 2024ರ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ 1ರ ಉಪಚುನಾವಣೆಯ ಪ್ರಯುಕ್ತ ಈ ದಿನ ಒಟ್ಟು ಮತದಾನವನ್ನಾಗಿದೆ. ಸೊ ಆ ಮತದಾನದಲ್ಲಿ ಒಟ್ಟು ಮತದಾರರು 929. ಅದರಲ್ಲಿ ಈ ದಿನ ಸಮಯ 5 ಗಂಟೆಗೆ ಪೋಲಿಂಗ್ ಆಗಿರೋದು 801 ಮತದಾನ ಆಗಿದೆ. ಸೊ ಅದರಲ್ಲಿ 423 ಗಂಡು ಹಾಗೂ 378 ಹೆಣ್ಣು ಮತದಾನವನ್ನು ಮಾಡಿದ್ದಾರೆ. ಸೊ ಮತದಾನವು ಶಾಂತಿಯುತವಾಗಿದೆ ಅಂತ ಹೇಳ್ತಾ ಸಹಕಾರ ನೀಡಿದಂತಹ ಗ್ರಾಮಸ್ಥರಿಗೂ, ಮಾಧ್ಯಮದ ಮಿತ್ರರಿಗೂ ಹಾಗೂ ಎಲ್ಲ ಸಾರ್ವಜನಿಕರಿಗೂ ವಂದನೆಗಳನ್ನು ತಿಳಿಸ್ತಾರೆ.
ಪೊಲೀಸ್ ಸಿಬ್ಬಂದಿ.
ಪೊಲೀಸ್ ಸಿಬ್ಬಂದಿರವರಿಗೂ ತಿಳಿಸ್ತಾರೆ.